ಸರ್, ನಾನು ಇವತ್ತು ನೋಡ್ತಾ ಇಲ್ಲ, ನಾನು ಕೂಡ ಸ್ಟೇಟ್ ಲೆವೆಲ್ ರಾಜ್ಯದಲ್ಲಿ ಸೆಕ್ರೆಟರಿ ಆಗಿದ್ದೆ, SC ST association KSRTC. ನಾನು ನೋಡ್ತಾ ಇದ್ದೀನಿ, ಒಬ್ಬ ದಲಿತರ ಬೀದಿಗೆ ಈಗಾಗಲೇ ನನ್ನ ಕಟ್ಟೋಡಿಯಲ್ಲಿ ಒಂದು ಪ್ರಕರಣ ಆಯ್ತು. ಯಾಕಾಯ್ತು? ದಲಿತರ ಮೇಲೆ ಹಲ್ಲೆ ಮಾಡ್ಬೇಕಾ? ಯಾಕೆ ಪೊಲೀಸ್ ಸ್ಟಾಫ್ ಏನ್ ಮಾಡ್ತಾ ಇದ್ದಾರೆ? ಸಪೋರ್ಟ್ ಮಾಡ್ತಾ ಇದ್ದಾರೆ ಪೊಲೀಸ್ ಸ್ಟಾಫ್. ಮೊದಲನೇದಾಗಿ ಅವ್ರಿಗೆ ನಾನು ವಿರೋಧ ಮಾಡ್ತೀನಿ, ಸ್ಟಾಫ್ಗೆ, ನಿಮ್ಗೆ ಸ್ಟಾಫ್ಗೆ. ದಲಿತರ ಬೀದಿಗೆ ರಾತ್ರಿ ಸಮಯದಲ್ಲಿ ಬಂದು ಕೂತ್ಕೊಳ್ಳೋ ಅವಶ್ಯಕತೆ ಏನು? ಇವ್ರ ಬದಿಗೆ ನಮ್ಮ ಗ್ರಾಮದ SC ST ಅವರು ಹೋಗ್ತಾರ? ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ SC ST ದೌರ್ಜನ್ಯ ಮಾಡ್ತಾ ಇದ್ದಾರೆ ಮೇಲ್ವರ್ಗದವರು. ಆಲ್ರೆಡಿ ನಾವು ಸಾಮಾಜಿಕ ಆಚರಣೆ ನೋಡ್ತಾ ಇದ್ದೀವಿ. ಅದು ಗ್ರಾಮಾಂತರ ಪ್ರದೇಶದ ಹೆಡ್ ಕ್ವಾರ್ಟರ್ ಪೊಲೀಸ್ ಹೋಬಳಿ ಇದು. ಇದು ಕಾನ್ಸ್ಟಿಟ್ಯೂನ್ಸಿ ಯಾವ್ದು ಸರ್ ಇದು? ಚಾಮರಾಜ ಮೀಸಲು ಕ್ಷೇತ್ರ. ಯಾವ ಕ್ಷೇತ್ರ ಇದು? ನಮ್ಮ ಮೀಸಲು ಕ್ಷೇತ್ರ ದಬ್ಬಾಳಿಕೆ ಮಾಡ್ಬೇಕಾದ್ರೆ ಈ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಕಣ್ಣಲ್ಲಿ ನೋಡಿದ್ದೀನಿ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಷ್ಟು ದಿನದಿಂದ ಮಾಡ್ತಾರೆ? ನನ್ನ ಬೀದಿ ಮಾತಾಡ್ತಾರೆ, ನಾನು ಬೇಕಾ ಅವ್ರ ಬೀದಿ ಮಾತಾಡಿ, ನನ್ನ ಬೀದಿಗೆ ತಗೋತೀನಿ. ನನ್ನ ಬೀದಿಗೆ ಬೇರೆ ಗ್ರಾಮದಿಂದ ಬಂದು ಲಿಂಗಾಯತ ಗ್ರಾಮ ಆಗಿರ್ಬೋದು, ಕುರ್ಬಾಸ್ ಆಗಿರ್ಬೋದು, KR ಪುರ ಆಗಿರ್ಬೋದು ಬಂದು ಯಾಕೆ ಕುಡಿತಾರೆ? ಅದನ್ನ ರದ್ದು ಮಾಡ್ಬೋದು ಪವರ್ ನಿಮಗಿದೆ, ಪೊಲೀಸ್ ಇಲಾಖೆಗಿದೆ.
ಈಗ ಏನು
ಸರ್, ಒಂದು ಕುಡಿಯೋದ್ರ ಜೊತೆಗೆ ದಾರಿ ವೆಹಿಕಲ್ಸ್ ನಮ್ಗೆ ಕುಡಿಯೋದೇ ದಾರಿ ಇರಲ್ಲ.
ಆ ಸರ್ಹದ್ದಿನ ಸುತ್ತ ತಾವು ಎಲ್ಲರೂ ಕೂಡ ಗ್ರಾಮಗಳಿಗೆ ಭೇಟಿ ಕೊಟ್ಟು, ಗಸ್ತು ಮಾಡಿ ಎಲ್ಲ ಬೀಟ್ ಪೊಲೀಸ್ಗಳನ್ನ ಕಳಿಸಿ ಈ ಥರದ ದೌರ್ಜನ್ಯಗಳನ್ನ ತಡೆಗಟ್ಟಬೇಕು. ಕೊಲೆ ಸುಲಿಗೆಗಳು, ಈ ಕಳ್ತನಗಳು ಮತ್ತು ಈ ಇಸ್ಪೀಟು ಜೂಜಾಡ್ತಕ್ಕಂಥ ಜೂಜಾಡ್ಡೆಗಳು ಎಲ್ಲ ತಾವು ಗಲಾಟೆಗಳು ನಡೀತದೆ. ಮೂಲ ಕಾರಣ ಜೊತೆಗೆ ಏನು ಮದ್ಯಪಾನಗಳು ಹಳ್ಳಹಳ್ಳಿನಲ್ಲಿ ನಡೀತಾ ಇದೆ. ಮನೆ ಮನೆಯಲ್ಲಿ ಕೂಡ ಈ ಮದ್ಯಪಾನವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಆ ಮಾರಾಟ ಮಾಡ್ತಕ್ಕಂಥ ಆ ಮನೆಗಳಿಗೆ ಮೇಲ್ವರ್ಗದ ಜನಗಳು ಬಂದು ಅವರು ಮದ್ಯಪಾನ ಮಾಡಿದಂಥ ಸಂದರ್ಭದಲ್ಲಿ ಗಲಾಟೆಗಳಾಗ್ಬೋದು, ದೌರ್ಜನ್ಯಗಳಾಗ್ಬೋದು. ನಡೆದಂಥ ಕಾಲಕ್ಕೆ ಇದು ಜಾತಿ ಜಾತಿಗೆ ಇದು ಗಲಭೆಗಳು ಸೃಷ್ಟಿ ಆಗ್ತವೆ ಅಂತೇಳಿ ಒಂದು ಅವ್ರಿಗೆ ಗಮನ ಸೆಳೆದು ಇದನ್ನೆಲ್ಲ ಕೂಡ ತಡೆಗಟ್ಟೋ ನಿಟ್ಟಿನಲ್ಲಿ ತಾವು ಪೊಲೀಸ್ ಇಲಾಖೆಯಲ್ಲಿ ಏನು ಸಿಬ್ಬಂದಿಗಳಿದ್ರೆ ಆ ಸಿಬ್ಬಂದಿಗಳೆಲ್ಲ ಗ್ರಾಮ ಗ್ರಾಮಗಳಿಗೆ ಭೇಟಿ ಕೊಟ್ಟು ಇದನ್ನ ತಡೆಗಟ್ಟಬೇಕು ಅಂತೇಳಿ.
ನಂಜನಗೂಡು ತಾಲೂಕು ಕವಲಂದೆ ಪೊಲೀಸ್ ಠಾಣೆಯಲ್ಲಿ SC ST ಕುಂದುಕೊರತೆ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಗ್ರಾಮ ವಾಸ್ತವ್ಯವನ್ನು ಮಾಡಲೇಬೇಕು ಅಂತ ಒತ್ತಾಯ ಮಾಡಿ ಅವ್ರ ಗಮನ ತಂದಿದ್ವಿ. ಈ ಗ್ರಾಮ ವಾಸ್ತವ ಮಾಡೋದ್ರಿಂದ ಎಷ್ಟೋ ಸಮಸ್ಯೆಗಳು ಬಗೆಹರಿತವೆ. ಅದೇ ಗ್ರಾಮದಲ್ಲಿ ಮಹಿಳೆಯರನ್ನ, ಹಿರಿಕರನ್ನ ಕರೆದು ಸಭೆ ಮಾಡಿದ್ರೆ ಸಮಸ್ಯೆಗಳು ಇವ್ರಿಗೆ ಮನವರಿಕೆ ಆಗುತ್ತೆ. ಅದರಿಂದ ಆ ಸಮಸ್ಯೆನ ಬಗೆಹರಿಸ್ಬೋದು ಅಂತ ಅವ್ರಿಗೆ ಮನವರಿಕೆ ಮಾಡಿದ್ದೀವಿ. ಹಾಗೆ ಈ ಸಭೆಗೆ DYSP ಆಗ್ಬೋದು ಅಥವಾ ASP ಆಗ್ಬೋದು, ಯಾರದೇ ಗಮನಕ್ಕೆ ತರದೆ ಇವು ನಾಮಕಾವಸ್ಥೆಗೆ ಮಾಡಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ, ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಮುಂಚಿತವಾಗಿ DYSP ಮತ್ತು ASP ಅವ್ರನ್ನ ಕರೆದು ಸಭೆ ಮಾಡಬೇಕು ಅಂತ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ.